ಎಲ್ಲರಿಗೂ ನಮಸ್ಕಾರ ಪ್ರೀತಿಯ ವೀಕ್ಷಕರೇ. ಇವತ್ತು ನಮ್ಮ Real TV ಹಾಗೂ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಬಡಾವಣೆಯ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ನಲ್ಲಿ ನಡೀತಕ್ಕಂಥ ಸೆಪ್ಟೆಂಬರ್ ತಿಂಗಳ 5, 6, 7 ವಿಶೇಷವಾದಂಥ ಹಿಂದುವಿ ಗಣಪತಿಯ ಮಹೋತ್ಸವ. ಇದು ಎರಡನೇ ವರ್ಷ ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ಯುವಶಕ್ತಿ. ಆ ಉತ್ಸವದಲ್ಲಿ ಭಾಗವಹಿಸೋದೇ ಒಂದು ಆನಂದ ರೀ. ಯಾಕೆಂದರೆ ಭಾಳ ಖುಷಿಯಾಗುತ್ತೆ. ಒಂದು ಗಣಪತಿ ಹಬ್ಬ, ಇನ್ನು ಸಾರ್ವಜನಿಕ ಗಣಪತಿ ಹಬ್ಬ, ಮತ್ತು ಅದು ನಮ್ಮ ಕ್ಷೇತ್ರದಲ್ಲಿ. ಆ ಉತ್ಸವದಲ್ಲಿ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದರೆ ಜನಪದ ತಂಡಗಳು, ನೃತ್ಯಗಳು, ಆ ಸಂಗೀತ, ನೃತ್ಯ ಮತ್ತು ಎಲ್ಲರೂ ಇರ್ತಕ್ಕಂಥದ್ದು. ನಾನಂತೂ ಭಾಗವಹಿಸಿದ್ದೇನೆ, ನೀವು ಭಾಗವಹಿಸಿ ಅಂತ ಹೇಳ್ತೇವೆ. ಗಣಪತಿ ಯಾರಿಗೆ ಬೇಡ ಹೇಳಿ? ಗಣಪತಿ ಇಡೀ ವಿಶ್ವಕ್ಕೆ ಬೇಕು. ಅದಕ್ಕೆ ಹೇಳೋದು ಆದಿಪೂಜಿತಾಯ ಆಶ್ರಿತ ರಕ್ಷಕಾಯ ಅನಾಥನಾಥಾಯ ಆಪದ್ಬಂಧುವಾಯ ಮನೋ ಅಭಿಷ್ಟಪ್ರದಾಯ ಗಣಪತಿಯೇ ನಮಃ ಅಂತ ಹೇಳ್ತೇವೆ. ಇದು ಕೇವಲ ಭಾರತಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಇಂಡೋನೇಷ್ಯಾ ಇರಲಿ, ಜಕಾರ್ಟ, ಅದರ ಕ್ಯಾಪಿಟಲ್ ಜಕಾರ್ಟ ಇರಲಿ, ಅಥವಾ ಎಷ್ಟೋ ಇದರಲ್ಲಿ ಕರೆನ್ಸಿನಲ್ಲಿ ಗಣಪತಿಯನ್ನು ನಾವು ಕಾಣ್ತೇವೆ. ಇವತ್ತು ಅಂಥ ಗಣಪತಿ ಉತ್ಸವ ವಿಘ್ನ ವಿನಾಶಕ. ಇವತ್ತು ಆ ಹಬ್ಬವನ್ನು ಮನೆ ಮನೆಗಳಲ್ಲಿ ಮಾತ್ರ ಆಚರಣೆ ಆಗ್ತಾಯಿತ್ತು. ಆದರೆ ಸ್ವತಂತ್ರ ಪೂರ್ವದಲ್ಲಿ ಬಾಲಗಂಗಾಧರನಾಥ್ ತಿಲಕ್ರವರು ನಮ್ಮ ಸ್ವಾತಂತ್ರ್ಯ ಸೇನಾನಿ, ಅದು ಸ್ವತಂತ್ರ ಸಂಗ್ರಾಮಕ್ಕಾಗಿ ನಮ್ಮ ಜನಗಳನ್ನು ಒಗ್ಗೂಡಿಸಬೇಕು, ನಮ್ಮ ಸಂಸ್ಕೃತಿಯನ್ನು ಜಾಗೃತಿಗೊಳಿಸಬೇಕು, ಜೊತೆ ಜೊತೆಯಲ್ಲಿ ಇವತ್ತು ಬ್ರಿಟಿಷರಿಗೆ ಎಚ್ಚರಿಕೆಯನ್ನು ಕೊಡಬೇಕು ಅಂಥೇಳಿ ಸಂಘಟನೆಯನ್ನು ಮಾಡ್ತಾ ಇಡೀ ದೇಶಾದ್ಯಂತ ಸಂಘಟನೆ ಸ್ವತಂತ್ರ ಸಂಗ್ರಾಮಕ್ಕೆ ಒಂದು ರೀತಿಯಾಗಿ ಶಕ್ತಿಯನ್ನು ಕೊಡ್ತು ಅಂತ ಹೇಳ್ತೇವೆ. ಅಂತಹ ಹಬ್ಬ ಇವತ್ತು ಸಹ ಅವಶ್ಯಕತೆ ಇದೆ. ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು ಸ್ವತಂತ್ರದ ಸಂಗ್ರಾಮವನ್ನು ಸದೆಬಡಿಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು, ಸ್ವತಂತ್ರ ಸೇನಾನಿಗಳನ್ನು ಸೆರೆ ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು, ನಮ್ಮ ಸಂಸ್ಕೃತಿಯನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಇವತ್ತು ಸಹ ಅಂಥ ಒಂದು ವಾತಾವರಣ ಇದೆ. ಯಾಕೆಂದರೆ ಆಂತರಿಕ ಶತ್ರುಗಳು ಅಷ್ಟು ಜಾಗೃತರಾಗಿದ್ದಾರೆ. ನಮಗೆ ಬಾಹಿಕ ಶತ್ರುಗಳು ಎಷ್ಟು ಅಪಾಯವೋ ಆಂತರಿಕ ಶತ್ರುಗಳು ಅಷ್ಟೇ ಅಪಾಯ. ನಾವಿವತ್ತು ಪುಣ್ಯಭೂಮಿಯಾದ ಭಾರತ ಖಂಡದಲ್ಲಿ, ಭಾರತದಲ್ಲಿ ಹುಟ್ಟಿದ್ದೆ, ಭಾರತ ದೇಶದಲ್ಲಿ ಹುಟ್ಟಿದ್ದೇವೆ. ಈ ಸಂಸ್ಕೃತಿ ಮಣ್ಣಿನಿಂದ ಗಣೇಶನನ್ನು ಮಾಡಿ ಅದಕ್ಕೆ ಒಂದು ಬಣ್ಣವನ್ನು, ಅಲಂಕಾರವನ್ನು, ಪೂಜೆ ಪುರಸ್ಕಾರಗಳನ್ನು, ಸಂಗೀತ ನೃತ್ಯವನ್ನು ಕೊಡ್ತಾ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದಂಥವರಾಗಿರೋ ಅಂಥೇಳಿ ದಾಸರು ಹೇಳ್ತಾರೆ. ಹಾಗೆ ಇವತ್ತು ಕೆರೆ ಮಣ್ಣಿನಲ್ಲಿ ಗಣಪತಿಯನ್ನು ಮಾಡಿ ಒಂದು ಆಕೃತಿ ಕೊಟ್ಟು, ಸಂಸ್ಕೃತಿ ಕೊಟ್ಟು, ಭಗವಂತನ ಸಾಕ್ಷಾತ್ಕಾರ ಮಾಡಿ, ಪ್ರಾಣ ಪ್ರತಿಷ್ಠಾಪನೆ ಮಾಡಿ, ಕೊನೆಗೆ ಮತ್ತೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿಯಲ್ಲಿ ಆ ಒಂದು ಜೇಡಿ ಮಣ್ಣಿನ ಗಣಪತಿಯನ್ನು ವಿಸರ್ಜನೆ ಮಾಡ್ತಕ್ಕಂತಹ ಇಂಥ ಒಂದು ಹಬ್ಬದ ವಾತಾವರಣವನ್ನು ನಮ್ಮ ಬಡಾವಣೆಯಲ್ಲಿ ನೋಡ್ಬೋದು. ದಯವಿಟ್ಟು ಬನ್ನಿ. ಇದು ಹಿಂದಿವಿ ಗಣಪತಿ ಸೆಪ್ಟೆಂಬರ್ 5, 6, 7 ಈ 3 ದಿವಸ ನಡೀತೆ. ಅದು ಬಹಳ ಯುವಶಕ್ತಿ ಎಲ್ಲರೂ ಸೇರಿ ನಾವು ಮಾಡೋಣ. ಇದೆಲ್ಲ ನಾವು ನಮ್ಮ ಪೂರ್ವಿಕರು ಕೊಟ್ಟಿರೋದು ನಮಗೋಸ್ಕರ, ಅವ್ರಿಗೋಸ್ಕರ ಅಲ್ಲ, ಸಂಸ್ಕೃತಿ ಉಳಿವಿಕೆಗಾಗಿ.
ಈ ಮಾತುಗಳನ್ನು ಹೇಳ್ತಾ ನನ್ನ ಜೊತೆಲಿ ನಮ್ಮ ಶೆಟ್ಟರಿದ್ದಾರೆ, ನಮ್ಮ ಅಧ್ಯಕ್ಷರು ರಾಘವೇಂದ್ರ ಶೆಟ್ಟರು, ನಾರಾಯಣಸ್ವಾಮಿಗಳಿದ್ದಾರೆ ಮತ್ತು ನಮ್ಮ ಪ್ರಭುಗಳು, ಅವರಂತೂ ಅನ್ನದಾತ ಪ್ರಭುಗಳು ಮತ್ತು ಅವರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮತ್ತು ನಮ್ಮ ಲೋಕೇಶ್ ಅವರು ಮತ್ತು ಸುಶ್ರಾವ್ಯವಾದ ಸಂಗೀತ ಮಲ್ಲೇಶ್ ಅವರು, ನಮ್ಮ ಮಲ್ಲೇಶ್ ಯುವ ಸಾಮ್ರಾಟ್, ಯುವ ಸಾಮ್ರಾಜ್ಯ ಅಂತೇಳಿ ನಿಜವಾದ ಯುವ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ಯಾವಾಗಲೂ ಯುವ ಶಕ್ತಿಯ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಸದಾ ಚಿಂತನೆ ಮಾಡ್ತಕ್ಕಂಥ ಮಲ್ಲೇಶ್ ಅವರಿಗೆ ಅಭಿನಂದನೆಗಳು. ನಾವು ನಿಮ್ಮ ಜೊತೆ ಇದ್ದೇವೆ. ನಾವು ನೀವೆಲ್ಲ ಸೇರಿ ಈ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ, ಯಾವುದೇ ರೀತಿಯಾದ ನಮ್ಮ ಸಂಸ್ಕೃತಿಗೆ ಧಕ್ಕೆ ಬಾರದ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಾವು ನೀವು ಭಾಗವಹಿಸೋಣ. ತನ್ಮುಖೇನ 2025ರ ಹಿಂದುವಿ ಗಣಪತಿ ಹಬ್ಬವನ್ನು ಅರ್ಥಪೂರ್ಣವಾಗಿ ಯಶಸ್ವಿ ಮಾಡೋಣ. ನಮಸ್ಕಾರ.